Good afternoon childrens.
Good afternoon, teacher.
ಇವಾಗ ನಾವು ಐಸ್ ಕಡ್ಡಿಯಿಂದ ಆಟ ಆಡೋಣ.
ಹ್ಞೂ.
ಆಟ ಆಡೋಣ ಅಂತಂದ್ರೆ ನಾವು ಮ್ಯಾಥ್ಸ್ ಟ್ರಿಕ್ಸ್ಗಳನ್ನು ಮಾಡಬೇಕು. ಮಾಡೋಣ? ರೆಡಿ ಇದ್ದೀರಿ ಎಲ್ಲರೂ? ಹಾಂ, ಇವಾಗ ನೋಡಿ ಇಲ್ಲಿ ನಾ ಎಷ್ಟು ಐಸ್ ಕಡ್ಡಿಗಳನ್ನು ಇಟ್ಟಿನಿ?
ಆರು.
ಎಷ್ಟು ಅದಾವ? ಆರು. ಆರರಲ್ಲಿ ನಾ ಇದು ಹೆಂಗೆ ಮಾಡ್ಬೇಕನ್ನೋದು ಹೇಳ್ತೀನಿ. ಸ್ವಲ್ಪ ತಲೆಗೆ ವರ್ಕ್ ಕೊಡೋಣ, ಯಾಕಂದ್ರೆ ಎಷ್ಟು ದಿನ ರಜೆ ಮುಗಿಸ್ಕೊಂಡ್ ಬಂದಿರಿ, ಇದ್ರ ಬಗ್ಗೆ ಎಲ್ಲ ಮರ್ತು ಹೋಗ್ಬಿಟ್ಟದ, ಹೌದಾ? ಇವಾಗ ನಾವು ಮತ್ತೆ ರೀಫ್ರೆಶ್ ಆಗೋಣಪ್ಪ. ನಮ್ಮ ತಲೆಗೆ ವರ್ಕ್ ಕೊಟ್ಟು ಸ್ವಲ್ಪ ರೀಫ್ರೆಶ್ ಆಗೋಣ. ಇವಾಗ ಐಸ್ ಕಡ್ಡಿಗಳು ಎಷ್ಟು ಅದಾವಂದ್ರಿ?
ಆರು.
ಆರು ಅದಾವ. ಈ 6 ಐಸ್ ಕಡ್ಡಿಗಳಲ್ಲಿ ನಾವೇನ್ ಮಾಡ್ಬೇಕು? ಒಂದೇ ಐಸ್ ಕಡ್ಡಿಯನ್ನ ಮೂವ್ ಮಾಡಿ, ಅಂದ್ರ ಒಂದೇ ಐಸ್ ಕಡ್ಡಿಯನ್ನ ಎತ್ತಿಟ್ಟು ಉತ್ತರ ಎಷ್ಟು ಬರ್ಬೇಕು?
ನಾಲ್ಕು.
4 ಉತ್ತರ ಬರ್ಬೇಕು. ಅರ್ಥ ಆಯ್ತು? ಆಡಕ್ ರೆಡಿ ಇದೀರಿ ಎಲ್ಲರೂ?
Ready.
Very good. ಯಾರು ಮಾಡ್ತೀರಿ? ಮಾಡು. ಇದು ಭಾರತಿ ನೋಡೋಣ, ಮಾಡು. ಒಂದೇ ಐಸ್ ಕಡ್ಡಿಯನ್ನ ಎತ್ತಿಟ್ಟು ಉತ್ತರ 4 ಬರ್ಬೇಕು. ಮಾಡು ನೋಡೋಣ, ಮಾಡು. ಸರಿನಾ? ಇಲ್ಲ. ಮತ್ತೆ ಎಷ್ಟದು ಇವು? 5 ಉತ್ತರ ಆತದ, ತಪ್ಪಿದು. ಯಾರು ಮಾಡ್ತೀರಿ? ಒಂದ್ ಐಸ್ ಕಡ್ಡಿ ಮಾಡು ಬರ್ತಿ, ಮಾಡು. ಇದು ಸರಿಯದ? ಇದು ಸರಿ ಇಲ್ಲ. ಮತ್ತೆ ಯಾರು ಮಾಡ್ತೀರಿ? ಮತ್ತೆ ಯಾರು ಮಾಡ್ತೀರಿ? ಮಾಡಿ ನೋಡೋಣ. ಸರಿಯದ ಇದು? ಇಲ್ಲ. ಇದು ಸರಿಯದ? ಇಲ್ಲಪ್ಪ. ಮತ್ತೆ ಯಾರು ಮಾಡ್ತೀರಿ ಇದಕ್ಕ? ಮತ್ತೆ ಯಾರು ಮಾಡ್ತಿ? ಮಾಡ್ತಿ ಸ್ಫೂರ್ತಿ ಮಾಡುವ. ಇದು ಸರಿಯದ? ಎಷ್ಟದ ಉತ್ತರ ಇದು? ಇದು ಸಂಕಲನ ಸೈಡ್ ಬತ್ತು. ಇದು ಉತ್ತರ ಈ ಕಡೆ 4 ಆಯ್ತು. ಇದು ಸರಿ ಇಲ್ಲ, ಇದು ತಪ್ಪದ. ಮತ್ತೆ ಯಾರು ಮಾಡ್ತೀರಿ? ಮಾಡ್ಕ ಈಶ್ವರ ಮಾಡು ಸ್ವಲ್ಪ. ನೀನು ಇದು ಫಸ್ಟ್ ಟೈಮ್ ಬಂದಿದ್ದು ಹೌದಲ್ಲ? ಮಾಡು. ಬೇರೆಯವ್ರು ಒಂದ್ ಇಟ್ಟಂಗ ನೀವು ಮತ್ತೆ ಮತ್ತೆ ಇಡಕ್ ಹೋಗ್ಬೇಡ್ರಿ. ಏನು ಮಾಡು. ಸರಿ, ಒಂದೇ ಕಡ್ಡಿ ಎತ್ತಿ ಇಡ್ಬೇಕಂದಿನಿ, ನೀ ಮತ್ತೆ ಎರಡನೇ ಕಡ್ಡಿ ಹಿಡಿಬೇಡ, ಒಂದೇ ಕಡ್ಡಿ ಸಾಕು. ಈಗ ಸಾಕು, ಅದು ಒಂದ್ ಎತ್ತಿಟ್ಟಿಲ್ಲ ಸಾಕು. ಸರಿ ಅದ ಇದು? ಇಲ್ಲಪ್ಪ. ಇದು ಮತ್ತೆ ಯಾರು ಮಾಡ್ತೀರಿ? ಮಾಡು. ಯಾರದಾರ ಇಲ್ಲಿ? ಬಾರತ. ಸರಿನಾ? ಇದೇನ್ ಬತ್ತು? ಇದು ಎಲ್ಲ ಆಯ್ತು, ಈ ಕಡೆ 4 ಆಯ್ತು. ಇದು ಉತ್ತರ ತಪ್ಪದ. ಮತ್ತೆ ಯಾರು ಮಾಡ್ತೀರಿ? ಸಮರ್ಥ ಬಾ, ಅನುಷ್ಠ ಮಾಡು. ಇದು ಸರಿನಾ? ಇದು ಸಂಕಲನ ಚಿಹ್ನೆ ಇತ್ತು, ಇವು ಕಡ್ಡಿಗಳೆಲ್ಲ ಸಪ್ರೇಟ್ ಬಂತು. ಇದು ಸರಿನಾ? ಇಲ್ಲ, ತಪ್ಪಿದು. ಮತ್ತೆ ಯಾರು ಮಾಡ್ತೀರಿ? ಬಾ ಸಮರ್ಥ. ಕರೆಕ್ಟಾಗಿ ನಮಗ ಕೂಡಿಸಿದ್ರ 4 ಸಂಖ್ಯೆ ಬರ್ಬೇಕು. ಒಂದು ಕ್ಲೂ ಕೊಟ್ಟಿನಿ, ನಾವು ಕೂಡಿಸಿದ್ರ 4 ಸಂಖ್ಯೆ ಬರ್ಬೇಕು. 4 ಅಂದ್ರೆ ಉತ್ತರ 4 ಆಗ್ಬೇಕು ನಮ್ದು. ಮಾಡ್ತೀರಿ? ಮಾಡು. ಸರಿನಾ? ಇಲ್ಲಪ್ಪ, ತಪ್ಪದ. ಇದನ್ನು ತಪ್ಪದ. ತಾಯಿರ ಮಾಡ್ತಿ? ನೀ ಯಾರು ಮಾಡಿ ನೋಡೋಣ. ಕ್ಲೂ ಕೊಟ್ಟಿನಿ, ಕೂಡಿಸಿದ ಅಂದ್ರ 4 ಬರ್ಬೇಕು.
ಸರಿನಾ? ಇಲ್ಲ. ಮತ್ತೆ ಯಾರು ಮಾಡ್ತೀರಿ ನೋಡೋಣ? ತಲೆಗೆ ಸ್ವಲ್ಪ ವರ್ಕ್ ಕೊಡ್ರಿ. ಹಿಂಗೆ ಹಾಕ್ರಿ, ಮಿಕ್ಸಿಗೆ ಹಾಕಿ ನೋಡೋಣ. ಪಟ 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 ಮಿಕ್ಸಿಗೆ ಹಾಕ್ರಿ. ಯಾರು ಮಾಡ್ತೀರಿ ಮಿಕ್ಸಿಗೆ ಹಾಕಿ? ಇದರಲ್ಲಿ ಏನು ಹೇಳಿನಿ, ಇನ್ನೊಂದು ಕ್ಲೂ ಕೊಡ್ತೀನಿ. ಈಗ ಚಿಹ್ನೆ ಬರಬೇಕು ಅಂದ್ರ ನಮ್ಮ ಗುಣಾಕಾರದ ಕ್ರಿಯೆ ಇದು ಏನು ಗಣಿತ ಕ್ರಿಯೆಗಳೈತಲ್ಲ, ನಮ್ಮದು ಗಣಿತದ ಕ್ರಿಯೆಗಳಲ್ಲಿ ಒಂದು ಚಿಹ್ನೆ ಬರಬೇಕು. ಒಂದು ಚಿಹ್ನೆ ಬಂದ್ರ ಅದು ಸಂಖ್ಯೆ ಕೂಡಿದ್ರ 4 ಆಗ್ಬೇಕು. ಸಂಖ್ಯೆಗಳನ್ನ ಕೂಡಿದ್ರೆ ಉತ್ತರ ಎಷ್ಟು ಬರಬೇಕು?
4.
4 ಆಗ್ಬೇಕು. ಮಾಡ್ತೀರಿ? ಮಾಡಿ ನೋಡೋಣ. ಯಾರು ಮಾಡ್ತೀರಿ? ಸುಭಾಷ ಬಾ, ಮಾಡುವ. ಬರ್ಲ ಬರ್ಲೆ. ಮತ್ತೆ ಯಾರು ಮಾಡ್ತೀರಿ? ರಾತ್ ಮಾಡಿದೀನಿ, ಮಾಡಿದಿ. ಮತ್ತೆ ಯಾರು ಮಾಡಿ ನೋಡೋಣ. ಇಲ್ಲ, ಇದು 3 ಸಪ್ರೇಟ್ ಆಯ್ತು. ಈ ಕಡೆ ಪೈ ಅಂತ ಬಂತು, ಇದು ಸರಿನಾ? ಇಲ್ಲ, ತಪ್ಪ ಇದು. ಮಾಡಪ್ಪ ನೋಡೋಣ. ಕರೆಕ್ಟಾಗಿ ಮಾಡ್ಬೇಕು, ಉತ್ತರ ಕರೆಕ್ಟ್ ಬಂದಿರ್ಬೇಕು. ಸರಿನಾ ಇದು?
ತಾಪ್ರಿ.
ಬರೇ ಎಲ್ಲ ಇಟ್ಟಲ್ಲೇ ಇಡಾಕತ್ತೀರಿ, ಇಟ್ಟಲ್ಲೇ ಇಡಾಕತ್ತೀರಿ, ಏನಲ್ಲ ತಪ್ಪದ ಅದು. ಮಾಡಿ ನೋಡೋಣ. ಸಂಕೇತ ಮಾಡ್ದಿ, ಸ್ನೇಹಿತ ಮಾಡ್ತಿ, ಮಾಡಿ ನೋಡೋಣ. ತಪ್ಪದ, ತಪ್ಪು. ನನಗ 2 ಸಂಖ್ಯೆಗಳನ್ನ ಸೇರಿದ್ರ ಉತ್ತರ 4 ಬರಬೇಕು, ಇದನ್ನು ತಪ್ಪದ. ಮಾಡಿ ನೋಡಿ ಇನ್ನೊಂದು ಸ್ವಲ್ಪ ಮಾಡು. ಇದು ಸರಿನಾ?
ಇಲ್ರಿ.
1 1 ಎಷ್ಟು?
2.
1 1 ಎಷ್ಟು?
2.
2 2 ಎಷ್ಟು?
4.
ಇದು ಉತ್ತರ ಸರಿ?
3.
ಸರಿ ಐತು ಉತ್ತರ. 1 1 2 1 1 2, 2 2 ಸೇರಿಸಿದ್ರ 4.
4.
ಉತ್ತರ ಸರಿ ಅದ? ಈ ಗೇಮ್ದು ವಿನ್ನರ್ ಯಾರಾದ್ರು?
ಸ್ನೇಹಿ.
ಸ್ನೇಹಿತ. ಕ್ಲಾಪ್ಸ್ ಹಾಕ್ರಿ ಅವನಿಗೆ. ವೆರಿ ಗುಡ್. ಈ ಥರ ಮಾಡ್ತೀರಿ. ನೆಕ್ಸ್ಟ್ ಇನ್ನೊಂದ್ಸಲ ಮಾಡುವಾಗ ಮಾಡೋಣ. Very good.